ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ನ ಮತ್ತೊಂದು ವಿಡಿಯೋಗೆ ಆತ್ಮೀಯ ಸ್ವಾಗತ. ಶ್ರೀಕೃಷ್ಣನ ಇರುವಿಕೆಗೆ ಸಾಕ್ಷಿಯಾಗಿರುವ ದ್ವಾರಕ ಭಾರತದ ಸಮುದ್ರ ಗರ್ಭದಲ್ಲಿ ಮುಳುಗಿ ಹೋಗಿದೆ ಎಂಬುದು ಪ್ರತಿಯೊಬ್ಬ ಭಾರತೀಯರಿಗೂ ತಿಳಿದಿದೆ. ಆದರೆ ನಿಮಗೆ ತಿಳಿಯದ ಇನ್ನೂ 6 ನಗರಗಳು ಕೂಡ ನೀರೊಳಗೆ ಸಂಪೂರ್ಣವಾಗಿ ಮುಳುಗಿದೆ ಎಂದರೆ ನೀವು ನಂಬಲೇಬೇಕು. ಯುಗ ಯುಗಗಳಿಂದಲೂ ನೈಸರ್ಗಿಕ ವಿಪತ್ತುಗಳು, ಹೆಚ್ಚುತ್ತಿರುವ ಸಮುದ್ರ ಮಟ್ಟಗಳು ಅಥವಾ ಪ್ರವಾಹದಿಂದಾಗಿ ಪ್ರಪಂಚದಾದ್ಯಂತ ಹಲವಾರು ನಗರಗಳು ನೀರಿನಲ್ಲಿ ಮುಳುಗಿವೆ. ಅವುಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋ ಮೂಲಕ ತಿಳಿಯೋಣ ಬನ್ನಿ ವೀಕ್ಷಕರೇ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಂಬರ್ 1, ಹೆರಾಕ್ಲಿಯನ್. ಅನೇಕ ದಾಖಲೆಗಳ ಪ್ರಕಾರ 2300 ವರ್ಷಗಳ ಹಿಂದೆ ಮೆಡಿಟೇರಿಯನ್ನಲ್ಲಿನ ಅತಿದೊಡ್ಡ ಬಂದರು ನಗರವಾಗಿ ಖ್ಯಾತಿ ಪಡೆದಿತ್ತು. ಪಿರಾಮಿಡ್ ಮರಳಿನಿಂದ ಕೂಡಿರುವ ಈಜಿಪ್ಟ್ ಅತ್ಯಂತ ಪುರಾತನವಾದ ನಾಗರಿಕತೆಯನ್ನು ಹೊಂದಿದೆ. ಇಲ್ಲಿನ ಹೆರಾಕ್ಲಿಯನ್ ನೈಲ್ ನದಿಯ ಮುಖಭಾಗದಲ್ಲಿರುವ ಗಲಭೆಯ ಬಂದರು ನಗರವಾಗಿತ್ತು. ಇದು ಪ್ರಾಚೀನ ಈಜಿಪ್ಟ್ನಲ್ಲಿ ಹೆರಾಕ್ಲಿಯನ್ ಗಮನಾರ್ಹ ವ್ಯಾಪಾರ ಕೇಂದ್ರವಾಗಿ ಅಭಿವೃದ್ಧಿ ಹೊಂದಿತ್ತು. ಈ ನಗರವು ಈಜಿಪ್ಟ್ನ ದೇವರು ಸಾರ್ವತ್ರಿಕ ರಾಜರಿಂದ ಖ್ಯಾತಿ ಪಡೆದಿತ್ತು. ಇದರೊಂದಿಗೆ ಹೆಚ್ಚುತ್ತಿರುವ ಸಮುದ್ರ ಮಟ್ಟಗಳು, ಭೂಕಂಪಗಳು ಮತ್ತು ಸುನಾಮಿಯಿಂದ ನಗರವು ಅಳಿದು ಹೋಯಿತು. ಹೆರಾಕ್ಲಿಯನ್ ಸೇರಿದಂತೆ ನೈಲ್ ಡೆಲ್ಟಾದ ಸರಿಸುಮಾರು 1110 ಚದರ ಕಿಲೋಮೀಟರ್ ಅಂದರೆ 42 ಚದರ ಮೈಲಿಗಳು ಸಮುದ್ರದ ಕೆಳಗೆ ಕಣ್ಮರೆಯಾಯಿತು. ನಂಬರ್ 2, ದ್ವಾರಕ. ಭಗವಾನ್ ಕೃಷ್ಣ ಮತ್ತು ಮಹಾಭಾರತದೊಂದಿಗಿನ ಸಂಬಂಧದಿಂದಾಗಿ ಹಿಂದೂ ಸಂಸ್ಕೃತಿಯಲ್ಲಿ ದ್ವಾರಕಗೆ ಅಪಾರ ಮಹತ್ವವಿದೆ. ಹಿಂದೂ ಪುರಾಣಗಳ ಪ್ರಕಾರ ದ್ವಾರಕವು ಶ್ರೀಕೃಷ್ಣನ ಪೌರಾಣಿಕ ನಗರವೆಂದೇ ಖ್ಯಾತಿ ಪಡೆದಿದೆ. ಇದನ್ನು ಮಹಾಭಾರತದಾದ್ಯಂತ ಪ್ರಾಚೀನ ಗ್ರಂಥಗಳಲ್ಲಿ ವಿವರಿಸಲಾಗಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಅನೇಕ ಅವಶೇಷಗಳನ್ನು ಸಮುದ್ರದಲ್ಲಿ ನೋಡಬಹುದು. ಸಾವಿರಾರು ವರ್ಷಗಳ ಹಿಂದೆ ನೀರಿನಡಿಯಲ್ಲಿ ಮುಳುಗಿದೆ ಎಂದು ನಂಬಲಾಗಿದೆ. ಹಿಂದೂ ಪುರಾಣಗಳ ಪ್ರಕಾರ ದ್ವಾರಕವು ಶ್ರೀಕೃಷ್ಣನ ಪೌರಾಣಿಕ ನಗರವೆಂದೇ ಖ್ಯಾತಿ ಪಡೆದಿದೆ. ಇದನ್ನು ಮಹಾಭಾರತದಂತಹ ಪ್ರಾಚೀನ ಗ್ರಂಥಗಳಲ್ಲಿ ವಿವರಿಸಲಾಗಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಅನೇಕ ಅವಶೇಷಗಳನ್ನು ಸಮುದ್ರದಲ್ಲಿ ನೋಡಬಹುದು. ಸಾವಿರಾರು ವರ್ಷಗಳ ಹಿಂದೆ ನೀರಿನಡಿಯಲ್ಲಿ ಮುಳುಗಿದೆ ಎಂದು ನಂಬಲಾಗಿದೆ. Number 3, Port Royal. ಜಮೈಕಾದ ಪೋರ್ಟ್ ರಾಯಲ್ ಅನ್ನು ಒಮ್ಮೆ ಭೂಮಿ ಮೇಲಿನ ಅತ್ಯಂತ ದುಷ್ಟ ನಗರ ಎಂದು ಕರೆಯಲಾಗುತ್ತಿತ್ತು. ಆದರೆ ಈಗ ಅದನ್ನು ಕಲ್ಪಿಸಿಕೊಳ್ಳುವುದು ಕೂಡ ಕಷ್ಟ. ಜಮೈಕಾದ ದೇಶದ ಪೋರ್ಟ್ ರಾಯಲ್ 17ನೇ ಶತಮಾನದ ಅವಧಿಯಲ್ಲಿ ಕುಖ್ಯಾತ ಕಡಲುಗಳ್ಳರ ಸ್ವರ್ಗವಾಗಿತ್ತು. ಅಲ್ಲದೆ ಕೆರಿಬಿಯನ್ನ ಶ್ರೀಮಂತ ನಗರಗಳಲ್ಲಿ ಒಂದಾಗಿತ್ತು. 1692ರ ವಿನಾಶಕಾರಿ ಭೂಕಂಪದಿಂದಾಗಿ ನಗರದ ಹೆಚ್ಚಿನ ಭಾಗವು ಸಮುದ್ರದಲ್ಲಿ ಲೀನವಾಯಿತು.
ಇಂದು ಪೋರ್ಟ್ ರಾಯಲ್ ಒಂದು ಮೆಚ್ಚಿನ ಡೈವಿಂಗ್ ತಾಣವಾಗಿ. ನಂಬರ್ 4, ಬಯ್ಯೆ. ಇಟಲಿ ದೇಶದ ಬಯ್ಯೆ ಪ್ರಾಚೀನ ರೋಮ್ನ ಲಾಸ್ ವೆಗಾಸ್ ಎಂದು ಕರೆಯಲ್ಪಡುತ್ತಿದ್ದ ಮೆಡಿಟೇರಿಯನ್ ಕರಾವಳಿಯುದ್ದಕ್ಕೂ ಒಂದು ಹೆಡೋನಿಸ್ಟಿಕ್ ಹಾಟ್ಸ್ಪಾಟ್ ಆಗಿತ್ತು. ಈ ನಗರವು ಜ್ವಾಲಾಮುಖಿ ಚಟುವಟಿಕೆಯಿಂದಾಗಿ ನೀರಿನಲ್ಲಿ ಮುಳುಗಿತು. ಇದು 2000 ವರ್ಷಗಳಷ್ಟು ಹಳೆಯದಾದ ಅವಶೇಷಗಳು ಸಮುದ್ರದ ಕೆಳಗೆ ಉಳಿದಿವೆ. ಪಾರ್ಟಿ ಸಿಟಿಯಲ್ಲಿ ಅನೇಕ ಮುರಿದ ಗೋಡೆಗಳು ಮತ್ತು ಮನೆಗಳು ಕಂಡುಬಂದಿವೆ. ಇದಲ್ಲದೆ ಅನೇಕ ಶಿಲ್ಪಗಳು ಸಹ ದೊರೆತಿವೆ. ನಂಬರ್ 5, ಪ್ಯಾವ್ಲೋಪೆಟ್ರಿ. ಗ್ರೀಸ್ ದೇಶದ ಪಾವ್ಲೋಪೆಟ್ರಿ ಸುಮಾರು 5000 ವರ್ಷಗಳ ಹಿಂದೆ ಗ್ರೀಸ್ ಕರಾವಳಿಯಲ್ಲಿ ಮುಳುಗಿರುವ ಪ್ರಾಚೀನ ನಗರವಾಗಿದೆ. ರಸ್ತೆಗಳು, ಕಟ್ಟಡಗಳು ಮತ್ತು ಸಮಾಧಿಗಳು ಸೇರಿದಂತೆ ಉತ್ತಮವಾಗಿ ಸಂರಕ್ಷಿಸಲ್ಪಟ್ಟ ಅವಶೇಷಗಳೊಂದಿಗೆ ಮಾನವೀಯತೆಗೆ ತಿಳಿದಿರುವ ಅತ್ಯಂತ ಹಳೆಯ ಮುಳುಗಿದ ನಗರಗಳಲ್ಲಿ ಒಂದಾಗಿದೆ. 1967ರಲ್ಲಿ ಗ್ರೀಸ್ನ ದಕ್ಷಿಣ ಲಕೋನಿಯಾದ ಕರಾವಳಿಯಲ್ಲಿ ಕಂಡುಹಿಡಿಯಲಾಯಿತು. ನಂಬರ್ 6, ವಿಲ್ಲಾ ಎಪೆಕ್ಯುಯನ್. ಪ್ರವಾಸಿ ರೆಸಾರ್ಟ್ ಆಗಿ ಸ್ಥಾಪಿತವಾದ ವಿಲ್ಲಾ ಎಪೆಕ್ಯುಯನ್ 1985ರವರೆಗೆ ಪ್ರವರ್ಧಮಾನಕ್ಕೆ ಬಂದಿತು. ಪ್ರವಾಹವು ಎಪೆಕ್ಯುಯನ್ ಸರೋವರದ ಅಣೆಕಟ್ಟನ್ನು ಮುರಿದು ಸುಮಾರು 8 ವರ್ಷಗಳ ಕಾಲ ಪಟ್ಟಣವನ್ನು ಮುಳುಗಿಸಿತು. ಇಂದು ವಿಲಕ್ಷಣ ನಗರ ಗ್ರಿಡ್, ಸತ್ತ ಮರಗಳು ಮತ್ತು ಖಾಲಿ ಮರೀನಾ ಅದರ ಹಿಂದಿನ ಜೀವಂತಿಕೆಯ ಕಾಡುವ ಜ್ಞಾಪನೆಗಳಾಗಿ ನಿಂತಿವೆ.